ಬರುತ್ತಾ ಇದೆ. ಮನೆಯಾಳನ ಮಾತು ಕೇಳಿ ತನ್ನ ಸಂಸಾರವನ್ನೇ ಹಾಳು ಮಾಡಿಕೊಂಡ ದಾರಿ ತಪ್ಪಿದ ಮಗ. ಅಪ್ಪನ ಮಾತುಗಳನ್ನೇ ಧಿಕ್ಕರಿಸಿ ನಡೆದ ಆದರ್ಶ. ಬಂಗಾರದ ಗುಡಿಯು ಬೆಳಕು ಕಂಡಿತೆ, ಇಲ್ಲ ವಿನಾಶದ ಹಂಚಿಗೆ ಕಾರಣವಾಯಿತೆ? ತುಂಬಿದ ಹಾಲೊಳಗೆ ಉಪ್ಪು ಬಿದ್ದಂತಾಯಿತೆ? ಕಣ್ಣೆದರು ಕಾಣದೆ ಪ್ರಾಮಾಣಿಸಿ ನೋಡದೆ ಮನೆ ಹಾಳು ಮಾಡಿಕೊಂಡನೆ ಆದರ್ಶ, ನೀನಿನ್ನು ಕೆಟ್ಟೆ. ತಂದೆಯ ತಾಯಿಯ ಮಾತಿಗೆ ಬೆಲೆ ಕೊಡದ ಇಂಥ ಮಕ್ಕಳು ಬೇಕೇ? ಇದೆ ಇದೇ ಬಂಗಾರದ ಗುಡಿ ಅಥವಾ ದಾರಿ ತಪ್ಪಿದ ಮಗ. ಎಂತ ಸನ್ನಿವೇಶಗಳನ್ನು ನೋಡಿ ನಿಮ್ಮ ಮನೆಯನ್ನು ಹಾಳು ಮಾಡಿಕೊಳ್ಳಬೇಡಿ. ಕೆಟ್ಟದ್ದನ್ನ ದೂರ ಸರಿಸಿ ಒಳ್ಳೆಯದನ್ನ ಅಳವಡಿಸಿಕೊಡದೆ ಈ ಬಂಗಾರದ ಗುಡಿಯ ಸಾರಾಂಶ. ಇನ್ನು ಮುಂದಿದೆ ಕಥೆಯ ಸಾರಾಂಶ.
ಹಲೋ, ಅದಕ್ಕೆ ಅದಕ್ಕೆ ಏನ್ ಮಾಡ್ತಾ ಇದ್ದೀರಾ? ಅದಕ್ಕೆ ನನಗೆ ತುಂಬಾ ಹೊಟ್ಟೆ ಹಸುವಾಗ್ತಾ ಇದೆ, ಊಟ ಹಾಕೊಡಿ ಅದಕ್ಕೆ.
ಸಾಗರ್, ಅಷ್ಟೊಂದು ಹಸ್ವಾಗ್ತಾ ಇದ್ಯಾ? ಸರಿ ಸಾಗರ್, ನೀನ್ ಕೂತ್ಕೊಂಡಿರು, ನಾನು ತಟ್ಟೆಗೆ ಅನ್ನ ಹಾಕೊಂಡ್ ಬರ್ತೀನಿ.
ಸರಿ ಅದಕ್ಕೆ. ಅಮ್ಮ, ನೀನೇನೋ ನಮ್ಮನ್ನ ತಬ್ಬಲಿಯಾಗಿ ಮಾಡಿ ಸೊತ್ತು ಸ್ವರ್ಗ ಸೇರ್ಕೊಂಡೆ. ಆದ್ರೆ ಆದ್ರೆ ಈ ದೇವರು ತಾಯಿ ರೂಪದಲ್ಲಿ ಅತ್ತಿಗೆಯನ್ನು ಕೊಟ್ಟು ತಾಯಿ ಇಲ್ಲದ ಕೊರಗನ್ನ ನೀಗಿಸ್ತಾ ಇದ್ದಾನೆ. ಅಪ್ಪ ಭಗವಂತ, ಈ ತಾಯಿ ಮಮತೆ ನೂರ್ ಕಾಲ ಸುಖವಾಗಿರುವಂಗ್ ಮಾಡಪ್ಪ. ಅದೇ ನಾನು ನಿನ್ನಲ್ಲಿ ಬೇಡುವ ಭಿಕ್ಷೆ.
ಸಾಗರ್, ತೆಗೆದುಕೊಳ್ಳಪ್ಪ, ಊಟ ಮಾಡು.
ಅದಕ್ಕೆ ಯಾಕೋ ಇವತ್ತು ಕೈ ತುತ್ತು ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ನೀವೇ ಕೈ ತುತ್ತಾಕಿದ್ರೆ ನಮ್ಮಮ್ಮನೇ ಬಂದು ನನಗೆ ಕೈ ತುತ್ತು ತಿನ್ಸ್ದಂಗಾಗುತ್ತೆ. ತಿನ್ಸ್ತೀರಾ ಅದಕ್ಕೆ?
ಸಾಗರ್, ಅತ್ತಿಗೆನ ನೋಡಿ ತಾಯಿ ರೂಪದಲ್ಲಿ ಕಾಣ್ತಾ ಇದ್ದೀರಾ, ನನಗೆ ಕೈ ತುತ್ತು ಕೊಡಿ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಗೆ ಹೇಳಕ್ಕಾಗತ್ತೆ? ಸರಿ, ಇವತ್ತು ನೀನ್ ತಾಯಿ ರೂಪದಲ್ಲಿ ನಿಂತ್ಕೊಂಡು ನಾನೇ ನಿನಗೆ ತಿನ್ನಿಸ್ತೀನಿ, ಬಾ.
ಹೇ ನಾಯಿ, ನಾಚಿಕೆ ನಿನ್ಗೆ ತುತ್ತು ಮಾಡಿ ತಿನ್ನಿಸುವುದಕ್ಕೆ? ಹುಟ್ಟುತ್ತಿದ್ದಂತೆ ತಂದೆ ತಾಯಿಯನ್ನ ಬಲಿ ತೆಗೆದುಕೊಂಡ ಕ್ರೂರಿ ಇವನು. ಏ ನಾಯಿ, ತುತ್ತು ಮಾಡಿ ತಿನ್ನಿಸೋದಕ್ಕೆ ನಾನು ಹೆಂಡತಿನೇ ಬೇಕಿತ್ತೇನ ನಿನ್ಗೆ?
ಅಣ್ಣ, ಅಣ್ಣ, ಏಕಣ್ಣ ಈ ರೀತಿ ಮಾತಾಡ್ತಾ ಇದ್ಯಾ? ನಾನ್ ಮಾಡಿರೋದು ಅಪರಾಧ ಆದ್ರೆ ಏನಣ್ಣ? ಈ ನನ್ನ ತಾಯಿ ದೇವತೆ ನನ್ನದ್ಕೆ ಕೈಲಿ ಕೈ ತುತ್ತಿನೋ ತಪ್ಪ. ಆ ಯೋಗ್ಯತೆ ನನಗಿಲ್ವೇ ಅಣ್ಣ, ಇಲ್ವೇ?
ಮುಚ್ಚ ಬಾಯ್ನ, ಮುಚ್ಚ ಬಾಯ್ನ. ತಾಯಿ, ಅತ್ತಿಗೆ, ಅಕ್ಕ, ತಂಗಿ ಇವರ ಬಾಂಧವ್ಯ ಏನಾದ್ರು ಗೊತ್ತೇನೋ ನಿನ್ಗೆ? ಕಾಮ ದೃಷ್ಟಿಯಿಂದ ನೋಡ ಕಾಮ ಪಿಶಾಚಿ ನೀನು.
ಮುಚ್ಚೆ ಬಾಯ್ನ. ಏನ್ರಿ ಆಗಿದೆ ನಿಮ್ಗೆ? ಯಾಕ್ರಿ ಮಾತು ಮಾತಿಗೂ ಇಂಥ ಮಾತುಗಳನ್ನ ಆಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ? ಯಾಕೆ ಈ ರೀತಿ ಆಡ್ತಾ ಇದ್ದೀರಾ?
ಏನ್ ತಪ್ಪು ಮಾಡ್ದ ಅಂತ ಕೇಳ್ತಿದ್ಯಲ್ಲಿ? ನಾಚಿಕೆ ಆಗುದಿಲ್ಲ ನಿನ್ಗೆ? ಇವತ್ತು ನಿನ್ ಕೈಯಾರ ತುತ್ತು ಮಾಡು ತಿನ್ಸು ಅಂತಾನೆ, ನಾಳೆ ಬೆಡ್ರೂಮ್ ಮಾತು ಕರೀತಾನೆ, ಹೋಗ್ತೇನೆ.
ಏನ್ ಮಾತು ಅಂತ ಆಡ್ತಾ ಇದೆಯಣ್ಣ? ನಾನಂತ ಅವಿವೇಕಿ ಅಲ್ಲ. ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರೋ ಧರ್ಮರಾಜ್ ಮಗ. ಹೊಲಸು ತಿನ್ನೋ ಅತಿ ಅಲ್ಲ ಅಣ್ಣ, ಅತಿ ಅಲ್ಲ.
ನೀನು ಹೊಲಸು ತಿನ್ನೋ ಗುಳ್ಳೆ ನರಿ ಅಂತ ನನಗೆ ಚೆನ್ನಾಗ್ ಗೊತ್ತು ಕಣೋ. ಏನಂದ ನೀನು? ಯಾ ಯಾ ನೀತಿ ಧರ್ಮಕ್ಕೆ ಹೆಸರಾಗಿರೋ ಧರ್ಮ ರಾಜ್ಮಗ ಅಂತ ಹೇಳ್ತೀಯಲ್ಲ, ಆ ಯೋಗ್ಯತೆ ನಿನ್ಗಿದೇನೋ? ನೀನೊಬ್ಬ ಕಾಮಕ ಪಿಶಾಚಿ. ನಿನಗೆ ಈ ಮನೇಲಿ ಇರಕ್ಕೆ ಯೋಗ್ಯತೆ ಇಲ್ಲ, ಒಳ್ಳೆ ಮನೆಯಿಂದ ಆಚೆ.
ಏ ಆದರ್ಶ, ಯಾಕೋ ಸಾಗರನ ಹೊರದುಬ್ತಾ ಇದೀಯಾ? ಅವನೇನ್ ತಪ್ಪಾಡ್ದ ಅಂತ ಹೊರದುಬ್ತಾ ಇದೀಯಾ?
ಏನ್ ನಡೀತಾ ಇದೆಯಾ ಇಲ್ಲಿ?
ಏನ್ ನಡೀತಾ ಇದೆ ಇಲ್ಲಿ? ಸಾಗರ, ಏನೋ ಇದೆಲ್ಲ ಏನಾಯ್ತು ಹೇಳಪ್ಪ.
ಅಪ್ಪಾಜಿ, ಅಣ್ಣ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಪ್ಪಾಜಿ. ಆದ್ರೆ ನಾನು ಯಾವ ತಪ್ಪು ಮಾಡಿಲ್ಲ ಅಪ್ಪಾಜಿ. ನನ್ನ ನಂಬಿ ಅಪ್ಪಾಜಿ, ನನ್ನ ನಂಬಿ.
ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ನೀವಿಬ್ರು ರಾಮ ಲಕ್ಷ್ಮಣರಂತೆ ಈ ಮನೇಲಿ ಇರ್ಬೇಕಾದವರು. ಅದನ್ನ ಬಿಟ್ಟು ಯಾಕೆ ಈ ರೀತಿ ಆಡ್ತಾ ಇದ್ದೀರಾ? ಏನಾಯ್ತು ಅಂತ ಹೇಳ್ಬಾರ್ದಾ?
ಓ, ಇವನೇನು ತಪ್ಪು ಮಾಡಿಲ್ಲ. ಯಾಕೆಂದ್ರೆ ಇವನು ಈ ಬಂಗಾರದ ಗುಡಿಯ ಮಗ ಅಲ್ಲವೇ? ಅವನೇನೇ ಮಾಡಿದ್ರು ನಿಮ್ಗಳಿಗೆಲ್ಲ ಒಳ್ಳೇದಾಗೆ ಕಾಣುತ್ತೆ. ಆದ್ರೆ ಇವನ ಒಂದು ಮುಖ ಮಾತ್ರ ನೀವೆಲ್ಲ ನೋಡಿದ್ದೀರಿ, ಇವನ ಎರಡನೇ ಮುಖ ಮಾತ್ರ ನೀವು ನೋಡಿಲ್ಲ. ಇವನೊಬ್ಬ ಕಾಮುಕ ಪಿಶಾಚಿ.
ಆದರ್ಶ, ನಾಲ್ಕು ಜನ ಬಿಗಿರ್ ಮಾತಾಡು. ಯಾರು ಅದ್ರ ನಿಂತು ಮಾತಾಡ್ತಾ ಇದ್ದಾರೆ ಗೊತ್ತಾ? ನ್ಯಾಯ, ನೀತಿ, ಧರ್ಮಕ್ಕೆ ಹೆಸರಾಗಿರುವ ಈ ಗುಡಿಯ ಆರು ಮಾತುಗಳು ಶುದ್ಧವಾಗಿರ್ಲಿ.
ಸಾಕು ಸುಮ್ಮನಿರಪ್ಪ. ದೊಡ್ಡವರಾದ ನೀವು ಸರಿಯಾಗಿ ನಡ್ಕೊಂಡಿದ್ದಿದ್ರೆ, ಯಾರನ್ನ ಎಲ್ಲಿಟ್ಟಿರ್ಬೇಕು ಅಂತ ಇಟ್ಟಿದ್ದಿದ್ರೆ ಇವತ್ತು ಈ ಗುಡಿಗೆ ಈ ಪರಿಸ್ಥಿತಿ ಬರ್ತಾ ಇಲ್ಲ ಕಣಪ್ಪ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಾಕುವುದನ್ನು ಬಿಟ್ಟು ಈ ವಂಶೋದ್ಧಾರಕನ ಬಗ್ಗೆ ಯೋಚನೆ ಮಾಡಿ.
ಆದರ್ಶ, ಏನಂದ? ನಾನ್ ಸರಿ ಇಲ್ವಾ? ಒಂದ್ ಕಣ್ಗೆ ಬೆಣ್ಣ, ಒಂದ್ ಕಣ್ಗೆ ಸುಣ್ಣ ಹಾಕ್ತೀನೇನೋ? ನಾನ್ ನಿನ್ಗೆ ಏನೇ ಮಾಡಿದ್ದೇನೆ ದೋಹವ? ಬಗಳ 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 ಬಗಳ.
ಅಪ್ಪಾಜಿ, ನಾನು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಅಣ್ಣನ ಮೇಲೆ ಕೈ ಮಾಡಬೇಡಿ. ಅಣ್ಣ, ಎಂದು ಇಲ್ಲದ ನೀನು ಯಾಕೆ ಈ ರೀತಿ ವರ್ತಿಸ್ತಾ ಇದೀಯ? ಯಾವುದು ಕೆಟ್ಟ ಆಲೋಚನೆಗಳನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಅಪ್ಪಾಜಿ ಮನಸ್ಸು ನೋವು ಕೊಟ್ಟು ಈ ಮನೆಯ ಘನತೆ ಗೌರವಕ್ಕೆ ಕೊಡ್ಲಿ ಪೆಟ್ಟು ಹಾಕ್ಬೇಡ ಅಣ್ಣ, ಕೊಡ್ಲಿ ಪೆಟ್ಟು ಹಾಕ್ಬೇಡ. ನಿನ್ನ ಕಾಲಿಗೆ ಬೀಳ್ಕೊತೀನಿ ಅಣ್ಣ, ನಿನ್ ಕಾಲಿಗೆ.
ಏ ನಾಯಿ, ನಿನ್ನ ಹೊಲಸು ಕೈಗಳಿಂದ ನನ್ನ ಕಾಲುಗಳನ್ನು ಮುಟ್ಟಬೇಡ ಕಣ. ನಿನ್ನ ಮೊಸಳೆ ಕಣ್ಣೀರಿಗೆ ಕರಗುವಂತ ಮನಸ್ಸು ನನ್ನದಲ್ಲ ಕಣ. ನನ್ನ ಹೆಂಡತಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿ ನಿನ್ನ ನನ್ನ ಮನೆಯ ಬೀದಿಗೆ ಬಂದ್ಬಿಟ್ಟಿಲ್ಲೋ. ತೊಲಗ ಈ ಮನೆಯಿಂದ ಆಚೆ.
ಅಮ್ಮ ನಾಗವೇಣಿ, ನನ್ ಮಗ ಸಾಗರ ಏನ್ ಮಾಡ್ದ ಅಂತ ಹೇಳಮ್ಮ. ನಿನ್ನನ್ನು ಕೆಟ್ಟ ದೃಷ್ಟಿಲಿ ನೋಡ್ದೆ ಹೇಳಮ್ಮ. ಜೀವನ ಎರಡು ಕಣ್ಣುಗಳನ್ನು ಕಿತ್ತು ಬಿಸಾಕಿ ಈ ಪ್ರಪಂಚನೇ ನೋಡ್ದ ಮಾಡ್ತೀನಿ. ಹೇಳಮ್ಮ, ಏನ್ ಮಾಡ್ದ ಅಂತ ಹೇಳ.
ಏನಂತ ಹೇಳಿ ಮಾವ, ಸಾಗರ್ ಈ ಮನೆಯ ನಂದ ದೀಪ, ಈ ಮನೆಯ ಮಾಣಿಕ್ಯ. ಅವ್ನು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಮಾವ, ಸಾಧ್ಯನೇ ಇಲ್ಲ. ಮನೆಗ್ ಬಂದು ನನಗ್ ತಾಯಿ ಇಲ್ಲ, ಇವತ್ತು ಅಮ್ಮನ್ ನೆನ್ಪಾಗ್ತಿದೆ, ನನಗ್ ತುಂಬಾ ಹಸುವಾಗ್ತಾ ಇದೆ, ಊಟ ಕೊಡಿ ಅದಕ್ಕೆ ಅಂತ ಕೇಳ್ದ. ಸರಿಯಪ್ಪ ಊಟ ಮಾಡು ಅಂತ ಊಟ ತಂದ್ಕೊಟ್ಟೆ. ನನಗ್ ನೀವೇ ತುತ್ತು ಮಾಡಿ ತಾಯಿ ರೂಪದಲ್ಲಿ ತಿನ್ಸಿ ಅಂತ ಹೇಳ್ದ. ನಾನ್ ತುತ್ತು ಮಾಡಿ ತಿನ್ನಿಸ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಇವ್ರು ಬಂದು ದೊಡ್ಡ ರಾದಂತ ಮಾಡ್ಬಿಟ್ರು.
ಇದ್ರಲ್ಲಿ ಏನ್ ತಪ್ಪಿದೆ ಅಣ್ಣ? ಏನ್ ತಪ್ಪಿದೆ ಅಂತ? ಅಲ್ಲ, ಅಮ್ಮ ಬದುಕಿರ್ಬೇಕಾದ್ರೆ, ಅಮ್ಮ ಬದುಕಿದ್ದಾಗ ನಾವು ಮೂರು ಜನನು ಅಮ್ಮನ ಕೈ ತುತ್ತನ್ನ ತಿಂದು ನಾವು ಬೆಳಿಲಿಲ್ವಾ? ಅತ್ಗೆ, ನಮ್ಮ ಅತ್ಗೆ ತಾಯಿಯ ಸ್ವರೂಪ, ತಾಯಿ ಇದ್ದ ಹಾಗೆ. ತಾಯಿ ಅಂತ ತಿಳ್ಕೊಂಡು ತಾಯಿ ಕೈ ತುತ್ತನ್ನ ತಿನ್ನೋದಿಕ್ಕೆ ಬಯಸೋದು ತಪ್ಪ? ಹೇಳದ ತಪ್ಪ?
ಸಾಕ್ ಮುಚ್ಚಮ್ಮ ಬಾಯ್ನ. ನೀವು ಇವನ ಒಂದು ಮುಖ ಮಾತ್ರ ನೋಡಿದಿರಿ, ಇವನ ಎರಡನೇ ಮುಖ ಮಾತ್ರ ನೀವು ಯಾರು ನೋಡಿಲ್ಲ. ಇವನೊಬ್ಬ ಕಾಮಕ ಪಿಶಾಚಿ. ಮನಸ್ಸು ತುಂಬಾ ವಿಷ ತುಂಬಿಕೊಂಡ್ರೆ ಗುಳ್ಳೆ ನರಿ, ಮಾತಿನಲ್ಲೇ ಮರಳು ಮಾಡೋ ಚತುರ ಇವನು. ನೋಡಿ, ನೀವೆಲ್ಲರೂ ನನ್ನನ್ನ ಲೋಪರು, ಲಪಂಗ, ಲುಚ್ಚ ಅಂದ್ರು ಸರಿ, ಇವನು ಮಾತ್ರ ಮನೆಯಿಂದ ಹೊರಗೆ ಹೋಗ್ತಾ ಇರ್ಬೇಕಷ್ಟೇ.
ಮಾತ್ ಮಾತ್ಕು ಹೊರಗೋಗು ಹೊರಗೋಗು ಅಂತ ಇದೆಯಲ್ಲೋ, ನಿನಗೆಷ್ಟು ಅಧಿಕಾರ ಇದೆಯೋ ಈ ಮನೆ ಒಳಗೆ ಅವನಿಗೂ ಅಷ್ಟೇ ಅಧಿಕಾರ ಇದೆ, ಅವನಿಗೂ ಅರ್ಧ ಪಾಲಿದೆ.
ಓಹೋ, ಈ ಮನೆಯಲ್ಲಿ ಅವನಿಗೂ ಪಾಲಿದೆಯೋ? ಹಾಗಾದ್ರೆ ನನ್ನ ಪಾಲನ್ನ ನನಗೆ ಕೊಟ್ಬಿಡಿ, ನಾನೇ ನೀವೆಲ್ಲ ಆರಾಮಾಗಿರಿ, ನಾನೇ ಈ ಮನೆಯಿಂದ ಹೊರ ಹೋಗ್ತೀನಿ.
ಅಣ್ಣ
ಮುತ್ತಂತ ಮನವೊಡೆದು ಚೂರಾಯಿತೆ, ಬಂಗಾರದ ಬದುಕು ಬಿರುಕಾಯಿತೆ. ಮುತ್ತಂತ ಮನೆ ಒಡೆದು ಚೂರಾಯಿತೆ, ಬಂಗಾರದ ಬದುಕು ಬಿರುಕಾಯಿತೆ. ಹತ್ತೂರ ಒಡೆಯನ ಮನೆಯು ಬಿರುಗಾಳಿಗೆ ಬಲಿಯಾಯಿತೆ. ಮುತ್ತಂತ ಮನೆ ಒಡೆದು ಚೂರಾಯಿತೆ, ಬಂಗಾರದ ಬದುಕು ಬಿರುಕಾಯಿತೆ.
ಅಣ್ಣ, ಏನ್ ಮಾತು ಅಂತ ಆಡ್ತಾ ಇದೀಯ ಅಣ್ಣ? ಈ ಬಂಗಾರದ ಗುಡಿಯನ್ನ ಭಾಗ ಮಾಡಿ ಕಳಂಕದ ಮಸಿ ಹತ್ತಿಯರಣ್ಣ. ಇಲ್ಲ ಇಲ್ಲ, ಹಾಗಾಗೋದಿಕ್ ನಾನ್ ಬಿಡೋದಿಲ್ಲ. ಇಲ್ಲ, ಈ ಗುಡಿ ಏನಾದ್ರೂ ಭಾಗ ಆದ್ರೆ ಈ ಹತ್ತೂರಿನ ಜನಗಳು ಭಿಕಾರಿಗಳಾಗ್ಬಿಡ್ತಾರೆ. ಇಲ್ಲ ಇಲ್ಲ ಅಪ್ಪಾಜಿ, ಅಪ್ಪಾಜಿ, ನನ್ನಿಂದಾಗಿ ಮನೆ ಭಾಗ ಆಗೋದ್ ಬೇಡ ಅಪ್ಪಾಜಿ. ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ ಅಪ್ಪಾಜಿ, ಮನೆ ಬಿಟ್ಟು ಹೋಗ್ತೀನಿ.
ಅಯ್ಯೋ ಅಯ್ಯೋ ದೇವರೇ, ತುಂಬಿದ ಹಾಲೊಳಗೆ ವಿಷ ಬೆರೆಸಿದವರು ಯಾರಪ್ಪ? ಈ ಪರಿಸ್ಥಿತಿಲಿ ನಾನು ನ್ಯಾಯ ಹೇಗೆ ಕೊಡ್ಲಪ್ಪ? ಈ ಮನೆಯ ಮಗನಿಗೆ ನ್ಯಾಯ ಕೊಡಲಾಗದ ನಾನು ನಾನು ನ್ಯಾಯದ ಕಟಕಟೆಯಲ್ಲಿ ಕುಳಿತು ಇನ್ನು ತೀರ್ಪು ಕೊಡುತ್ತ ಅರ್ಹತೆಯನ್ನು ಕಳೆದುಕೊಂಡಿದ್ದೇನೆ. ಇನ್ನು ಮುಂದೆ ನ್ಯಾಯದ ಕಟಕಟೆಯಲ್ಲಿ ಕುಳಿತು ತೀರ್ಪು ಕೊಡುವುದಿಲ್ಲ ಅಂತ ನಮ್ಮ ಕುಲದೇವರಾದ ಸಿದ್ದರಾಮೇಶ್ವರನ ಆಣೆ ಹೇಳ್ತೇನೆ. ಇದೇ ನನ್ನ ಶಪಥ.
ಮಾವ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಏನಾಗಿದೆ ಮಾವ? ನಮ್ಮನೆ ಏನು, ಮನೆತನದ ಅಂತಸ್ತೇನು, ನಮ್ಮ ಮನೆತನದ ಗೌರವ ಏನ್ ಮಾವ? ಇಷ್ಟು ದೊಡ್ಡವರಾಗಿದ್ದು ನೀವೇ ಏನ್ ಮಾವ ಇಂತ ಮಾತಾಡ್ತಿದ್ದೀರಾ? ಹೇಳ್ರಿ ಹೇಳ್ರಿ, ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ, ಇಲ್ಲಿ ಏನು ನಡೆದಿಲ್ಲ ಅಂತ ತಿಳ್ಕೊಂಡು ಮಾವನ್ಗೆ ಹೇಳ್ರಿ. ನಿಮ್ಮಿಂದಾಗಿ ಈ ಮನೆತನ ಒಡೆಯೋದ್ ಬೇಡ ಅಂದ್ರೆ ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕಾಲಿಗೆ.
ಬಿಡೆ, ಮುಚ್ಚ ಬಾಯ್ನ, ಮುಚ್ಚ ಬಾಯ್ನ. ಅವರು ನ್ಯಾಯ ಹೇಳಿದವರು ಏನಂತೆ? ನ್ಯಾಯದ ಕಟ್ಕಡೆಯಲ್ಲಿ ಕೂತು ನ್ಯಾಯ ನ್ಯಾಯ ಹೇಳ್ತೀನಿ. ಈ ಮನೆಯ ವಾರಸ್ದಾರನು ನಾನೇ, ಈ ಹತ್ತೂರಿನ ಒಡೆಯನು ನಾನೇ. ಏ ಅಯೋಗ್ಯ, ಹೋಗ್ತೀನಿ ಹೋಗ್ತೀನಿ ಇನ್ನು ಇಂತ ಯಾಕೋ ಇನ್ನು ಇಲ್ಲೇ ನಿಂತಿದೀಯಾ? ಹೊರಟಾಗ ಈ ಮನೆಯಲ್ಲಿ ಏನು ತಗೊಳ್ಳದಂತ ಊಟ ಪಟ್ಟೆಲ್ಲ ಹೋಗ್ತಾ ಇರೋ.
ಬೇಡ ಅಣ್ಣ, ಅತ್ತಿಗೆ ಬೇಡ ಅಣ್ಣ, ನೀನೆಲ್ಲೂ ಮನೆಯಿಂದ ಹೊರಟೋಗ್ಬೇಡ. ಆನಂದ ಸಾಗರವಾಗಿರೋ ಈ ಮನೆ, ನನ್ನ ಗೋಕುಲದಂತಿರೋ ಈ ಮನೇಲಿ ದಯವಿಟ್ಟು ಈ ರೀತಿಯೆಲ್ಲ ಜಗಳ ಮಾಡ್ಕೊಂಡು ಆ ಶಾಂತಿಯ ಗುಡನಾಗಿ ಮಾಡಬೇಡಿ ಅಣ್ಣ. ನೀನೇನಾದ್ರೂ ಇವತ್ತು ಮನೆ ಬಿಟ್ಟು ಹೊರಟೋದ್ರೆ ನನ್ನನ್ನು ಅಪ್ಪಾಜಿನೂ ಯಾರನ್ನ ನೋಡ್ಕೋತಾರೆ? ಬೇಡ ಅಣ್ಣ, ನಿನ್ ಮನೆ ಬಿಟ್ಟೆಲ್ಲೂ ಹೋಗ್ಬೇಡ ಅಣ್ಣ, ನನ್ ಬಿಟ್ಟೆಲ್ಲೂ ಹೋಗ್ಬೇಡ.
ಅಮೃತ, ನಿನ್ನ ಮನಸ್ಸಿನ ನೋವು ಏನು ಅಂತ ನನಗೆ ಅರ್ಥ ಆಗುತ್ತಮ್ಮ. ಆದ್ರೆ ಕೊಟ್ಟ ಮಾತಿನಂತೆ ನಡ್ಕೋಬೇಕಾದ್ದು ಈ ಬಂಗಾರ ಗುಡಿಯದ ಮಕ್ಕಳಾದ ನಮ್ಮ ಕರ್ತವ್ಯ. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಆದ್ರೆ ನನ್ನ ಮನಸ್ಸು ತುಂಬಾ ಈ ಬಂಗಾರದ ಗೌಡಿಯ ಮನಸ್ಸುಗಳಿರ್ತಾವಮ್ಮ.
ಬೇಡ ಅಣ್ಣ,
ಅದಕ್ಕೆ
ಬೇಡ ಅಣ್ಣ.
ಈ ನನ್ನ ತಂಗಿ ಅಮೃತನ ಈ ನನ್ನ ಜೀವಕ್ಕೆ ಜೀವವಾಗಿರೋ ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕೆ ಅಪ್ಪಾಜಿ.
ಅಯ್ಯೋ ನನ್ನ ಬಾಳಿನ ಕೊಟ್ಟೆ ಇದೆಂತ ಪರೀಕ್ಷೆಯಪ್ಪ. ನನ್ನ ತಮ್ಮನನ್ನು ಕಾಪಾಡಲಾಗದ ಹೇಡಿಯಾಗ್ಬಿಟ್ಟೆ. ಅಯ್ಯೋ, ಹೇಡಿಯಾಗ್ಬಿಟ್ಟೆ. ಹೋಗಿ ಬಾ ಮಗನೇ, ನೀನು ಹೋಗುವ ದಾರಿಯು ಹೆಜ್ಜೆ ಹೆಜ್ಜೆಗೂ ಶುಭೋದಯವಾಗಲಿ. ಹೋಗಿ ಬಾ.
ಅಮೃತ, ಅದಕ್ಕೆ.
ಬಡಿಯಿತೆ ಸಿಡಿ.